ಇಂದು ನೋಡಿ ದೊಡ್ಡ ಟ್ವಿಸ್ಟ್ ಶುರುವಾಗಿದೆ. ಇವತ್ತು ಏನಾಗಿದೆ ಅಂದ್ರೆ ಶಿಶಿರ್ ಮತ್ತು ಯಮುನಾ ನಡುವೆ ಜಗಳ ಕ್ರಿಯೇಟ್ ಆಗಿದೆ. ಏನಕ್ಕೆ ಅಂದ್ರೆ ಶಿಶಿರ್ ಹತ್ರ ಸತ್ಯ ಧಾರಾವಾಹಿಯ ಅದ್ಭುತವಾದಂತ ನಟಿ ಅನ್ಸ್ಕೊಂಡಿರುವಂತವ್ರು ಬಂದು ಮಾತನಾಡ್ತಾರೆ, ಮತ್ತೆ ಭವ್ಯ ಅವರು ಕೂಡ ಮಾತನಾಡ್ತಾರೆ. ಆದ್ರೆ ಅದನ್ನ ಮಾತನಾಡಬಾರ್ದು, ಸಹಿಸ್ಕೊಳ್ಳೋದಿಲ್ಲ ಈ ಕಡೆ ಯಮುನಾ. ನರಕದಲ್ಲಿರುವಂತವರ ಅಷ್ಟೇ ಮಾತನಾಡಬಾರ್ದು, ಹಾಗೆ ಹೀಗೆ ಅಂತ ಯಮುನಾ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಯಾಕೆ ಮಾತನಾಡಬಾರ್ದು, ಏನಕ್ಕೆ ಹಾಗೆ ಹೀಗೆ ಅಂತ ಶಿಶಿರ್ ಅವರು ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಇಬ್ಬರ ನಡುವೆ ಜಗಳ ಕ್ರಿಯೇಟ್ ಆಗುತ್ತೆ. ಜೊತೆಗೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಯ್ತು. ಮೊದಲ ಹಂತದ ಆಟ ಕೂಡ ಶುರುವಾಗಿದೆ. ನಿನ್ನೆ ಡೈರೆಕ್ಟ್ ನಾಮಿನೇಟ್ ಚೈತ್ರ ಅವರು ಆಗಿದ್ರೆ ಇವತ್ತು ಯಾರು ಆಟವನ್ನ ವೀಕ್ ಆಗಿ ಆಡ್ತಾರೆ ಸೊ ಅವರು ನಾಮಿನೇಟ್ ಆಗ್ತಾರೆ. ಸೊ ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ. ಒಟ್ಟಿನಲ್ಲಿ ಯಮುನಾ ಮತ್ತೆ ಶಿಶಿರ್ ಅವರ ನಡುವೆ ಜಗಳ ಕ್ರಿಯೇಟ್ ಆಗಿರೋದಂತೂ ಸತ್ಯ. ತುಂಬಾ ಜನ ಕೂಡ ಇಷ್ಟ ಪಡ್ತಾ ಇದ್ದಾರೆ. ಈಗ ಒಂದು ಓಪನಿಂಗ್ ಕೂಡ ತುಂಬಾ ಚೆನ್ನಾಗಿ ಆಯ್ತು. ಪ್ರತಿಯೊಬ್ರು ಕೂಡ ಚೆನ್ನಾಗಿ ಓಪನ್ ಅಪ್ ಆಗಿ ಮಾತನಾಡ್ಕೋತಾ ಇದ್ದಾರೆ. ಭವ್ಯ ಅವರು ಶಿಶಿರ್ ಅವರನ್ನ ಮಾತನಾಡಿಸ್ತಾ ಇದ್ರು. ಸೊ ಆದ ಕಾರಣ ಯಮುನಾ ಅವರು ಬಂದು ಭವ್ಯಗೆ ಹೇಳ್ತಾರೆ, ಶಿಶಿರ್ನ ಮಾತನಾಡಿಸ್ಬೇಡ, ನರಕದಲ್ಲಿರುವಂತವ್ರು ಯಾರನ್ನೂ ಕೂಡ ಮಾತನಾಡ್ಸೋಕ್ ಹೋಗ್ಬೇಡ ಅಂತ. ಆಗ ಶಿಶಿರ್ಗೆ ಕೋಪ ಬಂದು ಯಾಕ್ರಿ ಮಾತನಾಡಿಸ್ಬಾರ್ದು ಹಾಗೆ ಹೀಗೆ ಅಂತ ಸರಿಯಾಗಿ.